ನಿನ್ನ ಬಿಡು
ನಿನ್ನ ಬಿರುವು ಕಣ್ಣರೈವೆ ಎಲ್ಲ ಗೆಳಗೋಪದನೆ ಹಮ್ಮದಿಗೆಯವರು ನಿಮಿಷ ಇನ್ನ ಕರಿವೆ.
ಎಲ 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 ಮತ್ಸ್ಯವೇ! ನೀನು ಹರಿಯೇ?
ನಾನು ಹರಿ ಬಿಟ್ರೆ
ಬಿಡು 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 ಬಿಡು. ನಿನ್ನ ಮಾತುಗಳನ್ನು ತಳ್ಳ ತಳ್ಳಿ ಹಾಕಿದ್ದೇನೆ. ಯಾಕೆ ಮಲ್ಲಯ್ಯ?
ಯಾಕೆ?
ನೀನು ಹರಿ ಬಿಡು.
ಹಾ
ಆ ಕೈಲಾಸವಾಸಿಯಾದಂತಹ ಮೂವರಲ್ಲಿ ಕೊನೆಯವನಾದಂತಹ ಆ ಪರಶಿವನೇ ಬರಲಿ, ನನ್ನ ಆತನನ್ನಾದರೂ ನಾನು ಎದುರಿಸಿಯನು.
ಹ್ಮ್ ಹಾ ಹ್ಮ್ ಹಾ ಹಾ ಹ್ಮ್
ಹೊರತು ನೀನೊಂದು ಕೇವಲ ಜಲಚರವಂತಹ ನಿನ್ನನ್ನು ಸಿಗಿದು ನಿನ್ನನ್ನು ಜೀರ್ಣಿಸುವ ಕೇಳುವ
ಹಾ ಹ್ಮ್ ನೋಡೋಣ ಬಾ ನೀನು ಯುದ್ಧಕ್ಕೆ.
ಬಹಳಷ್ಟು ಹೇಳಿದ ತಮಾಸುನಲ್ಲಿ ಹೋರಾಟ. ಇದಕ್ಕೆ ಮುಂದೆ ಹೋರಾಟ ಮಾಡಿದವರು ಯಾವನೊಂದು ಬದುಕಿ ಒಂದು ಪ್ರಸಂಗ ಉಂಟ? ಸಾಧ್ಯವೇ ಇಲ್ಲ. ಅದಕ್ಕಾಗಿ ಹೋರಾಟದಲ್ಲಿ ಈತನನ್ನು ಗುದ್ದಿ ಪುಡಿ ಮಾಡಿ ನೀರಿನಲ್ಲಿ ಒರಗಿಸಿದ್ದೇನೆ. ಆದರೆ ನೀರಿನಲ್ಲಿ ಈತನಿಗೆ ಬಹಳಷ್ಟು ಬಲ ಉಂಟು. ಆದ ಕಾರಣ ಈತನ ನೀರಿನಲ್ಲಿ ಇನ್ನು ಮುಂದೆ ಹೋರಾಟ ಮಾಡುವುದಲ್ಲ. ಹೇಗೂ ನೀರಿನಲ್ಲಿ ಬಿದ್ದಿದ್ದಾನಲ್ಲ, ವೇದನೆಲ್ಲ ಎತ್ತಿಕೊಂಡು ನೇರವಾಗಿ ಭೂಮಿಯನ್ನು ಸೇರಿಕೊಳ್ತೇನೆ ನೋಡು.
ಸರಿಯೇ ಸರಿ. ಇವ ಗ್ರಹಿಸಿದ, ಇವನ ಹೊಡೆತ ತಂದು ಬಿದ್ದಂತಹ ಮೀನು ಎನ್ನುವ ಹಾಗೆ. ಆದರೆ ವಿಷ್ಣು ಲೀಲೆ ಏನು ಎನ್ನುವುದು ಇವನಿಗೆ ಗೊತ್ತಾಗದೆ ಹೋಯಿತು. ನನ್ನ ಸಾಮರ್ಥ್ಯ, ನನ್ನ ಬೌದ್ಧಿಕ ಶಕ್ತಿ ಏನೆನ್ನುವುದನ್ನು ಇವನು ತೋರಿಸಿಕೊಡಬೇಕು. ನೆಲವನ್ನು ಸೇರಿದನ, ನೆಲವನ್ನು ಸೇರಿದನ, ಇವನಿಗೆ ಗೊತ್ತಿಲ್ಲ ನನ್ನ ಲೀಲೆ. ಈ ನೆಲವನ್ನೇ ಸಮುದ್ರದಲ್ಲಿ ಮುಳುಗಿಸಿ ಪ್ರಳಯ ಉಂಟಾಗುವ ಹಾಗೆ ಮಾಡಿ ಕೂಳನನ್ನು ವಧಿಸ್ತೇನೆ.
ಆರತಿ ಮತ್ಸ್ಯವತಾರನಿಗೆ ಜಯ ಜಯ ಆರತಿ ವೇದೋದ್ಧಾರನಿಗೆ ಆರತಿ ಸುಜನರ ಪೊರೆವಗೆ ಜಯ ಜಯ.
ಜಯ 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 ಜಯ. ನೋಡಿದೆಯಲ್ಲ ಈ ಮತ್ಸ್ಯದ ಪರಾಕ್ರಮ.
ತಮಾಸುರನ ವಧೆಯಾಗುವುದರ ಮೂಲಕವಾಗಿ ವೇದವನ್ನು ಉದ್ಧರಿಸಿದ ಹಾಗಾಯಿತು. ದೇವ ತಿಂತಿನಿ ಸುಮವೃಷ್ಟಿಯನ್ನೇ ಮಳೆ ಸುರಿಸಿತು. ಮಾತ್ರವಲ್ಲ, ಹರ ಹಾಗೂ ಬ್ರಹ್ಮರು ಸ್ತುತಿಸುವುದಕ್ಕೆ ಮುಂದಾದರು. ರಾಜರುಗಳಿಗೆ ನೀನೇ ಋಷಿಯಾಗಿ ಮುಂದೆ ಸತ್ಯವ್ರತ ರಾಜಋಷಿ ಎನ್ನುವ ಹಾಗೆ ನಿನ್ನನ್ನು ಎಲ್ಲರೂ ಕರೆಯಲಿ. ನಿನಗೆ ಶುಭವಾಗಲಿ, ಲೋಕಕ್ಕೆ ಒಳ್ಳೆಯದಾಗಲಿ.